ಬಂಧುಗಳಿಗೆ ಪ್ರಗತಿ ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇಂದಿನ ಹತ್ತಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಇಂದು ಹತ್ತಿಯ ಮಾರುಕಟ್ಟೆಗಳ ಬೆಲೆಯನ್ನು ನೋಡೋಣ ಬನ್ನಿ ರೈತ ಬಾಂಧವರೇ. ಇಂದು ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿಗೆ 5,000ದಿಂದ ಹಿಡಿದು 7,720 ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. 5,000 ರೂಪಾಯಿದಿಂದ 7,720 ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ವಿಜಯಪುರ ಮಾರುಕಟ್ಟೆಯಲ್ಲಿ ಹತ್ತಿಯ ಬೆಲೆಯನ್ನು ಹೊಂದಿದೆ. ಹಾಗೆ ರಾಯಚೂರು ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಒಂದು ಕ್ವಿಂಟಲ್ ಹತ್ತಿಗೆ 6,000 ರೂಪಾಯಿದಿಂದ 8,100, 6,000ದಿಂದ ಹಿಡ್ಕೊಂಡು 8,100 ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ ರಾಯಚೂರು ಮಾರ್ಕೆಟ್ನಲ್ಲಿ. ಹಾಗೆ ಅದೋನಿ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಒಂದು ಕ್ವಿಂಟಲ್ ಹತ್ತಿಗೆ 4,000ದಿಂದ ಹಿಡ್ಕೊಂಡು 7,570 ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. 4,000 ರೂಪಾಯಿದಿಂದ 7,570 ರೂಪಾಯಿವರೆಗೆ ಅದೋನಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿಯ ಬೆಲೆಯನ್ನು ಹೊಂದಿದೆ. ನೋಡಿ ರೈತ ಬಾಂಧವರೇ, ಇದು ಇಂದಿನ ಹತ್ತಿಯ ಮಾರುಕಟ್ಟೆಯ ಬೆಲೆ ಆಗಿದೆ.